ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಚಿಕ್ಕನಾಯಕನಹಳ್ಳಿ ಹಂದನಕೆರೆ ಹೋಬಳಿಯ ಗೋಪಾಲಪುರದಲ್ಲಿ ನಡೆದಿದ್ದ ಹೊನ್ನಮ್ಮ ಎಂಬ ದಲಿತ ಮಹಿಳೆಯ ಕೊಲೆ ಪ್ರಕರಣದ ತೀರ್ಪು ಹೊರಬಿದ್ದಿದ್ದು, ಆರೋಪಿಗಳಾದ 21 ಜನರಿಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಚಿಕ್ಕನಾಯಕನಹಳ್ಳಿ ಹಂದನಗೆರೆ ಹೋಬಳಿಯ ಗೋಪಾಲಪುರದಲ್ಲಿ ನಡೆದಿದ್ದ ಹೊನ್ನಮ್ಮ ಎಂಬ ದಲಿತ ಮಹಿಳೆಯ ಕೊಲೆ ಪ್ರಕರಣದ ತೀರ್ಪು ಹೊರಬಿದ್ದಿದ್ದು, ಆರೋಪಿಗಳಾದ 21 ಜನರಿಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಗೋಪಾಲಪುರ ಗ್ರಾಮದ ಜನ ಒಂದು ತಂಡ ಕಟ್ಟಿಕೊಂಡು ದಲಿತ ಮಹಿಳೆಯನ್ನ ಭೀಕರವಾಗಿ ಕೊಲೆಗೈದಿದ್ದ ಪ್ರಕರಣದಲ್ಲಿ 27 ಜನ ಆರೋಪಿಗಳಿಗೆ ಇಲ್ಲಿನ ಮೂರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ಶಿಕ್ಷೆ ಖಚಿತಗೊಳಿಸಿತ್ತು. ಆದರೆ ಶಿಕ್ಷೆಯ ಪ್ರಮಾಣ ಎಷ್ಟು ಎಂಬುದನ್ನ ನ್ಯಾಯಾಲಯವು ಇಂದು ಪ್ರಕಟಿಸಿದ್ದು ಅಚ್ಚರಿ ಮೂಡಿಸಿದೆ. ಕಾರಣ, ಮರಕುಂಬಿ ಪ್ರಕರಣದಂತೆ ಈ ಘಟನೆಯಲ್ಲೂ ಕೂಡ ಅಪರಾಧಿಗಳೆಲ್ಲರಿಗೂ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಈ ಶಾಲೆಗೆ ಕಳೆದ 10 ವರ್ಷಗಳಿಂದ ವಿದ್ಯುತ್ ಸಂಪರ್ಕ ಇಲ್ಲ. ಶಾಲೆಗೆ ನಾಮಫಲಕವೂ ಸಹ ಇಲ್ಲ. ಶೌಚಾಲಯ ಇದ್ದರೂ ಮಕ್ಕಳಿಗೆ ಬಳಕೆಗೆ ಇಲ್ಲ. ಶಾಲೆಯ ಹಿಂಬದಿಯಲ್ಲಿ ಗಿಡ ಗಂಟೆ ಬೆಳೆದು ಹಾವು ಚೇಳುಗಳ ತಾಣವಾಗಿ ಮಾರ್ಪಟ್ಟಿದೆ. ಪಾಠ ಪ್ರವಚನವಿಲ್ಲದೆ ಹಾಗೆಯೇ ಕಾಲ ಕಳೆಯುತ್ತಿರುವ ಶಿಕ್ಷಕವೃಂದ. ಶಿಕ್ಷಣ ಇಲಾಖೆ ದಾರಿ ತಪ್ಪಿದೆಯೇ, ಇಲ್ಲ ಜಾಣ ಕುರುಡರಂತಿದ್ದಾರೆಯೇ? ಇಂತಹ ಅತಂತ್ರ ಸ್ಥಿತಿಯಲ್ಲಿರುವ ಶಾಲೆಯಾದರೂ ಇರುವುದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಪಾವಗಡ ತಾಲೂಕಿನ ಹುಲಿಬೆಟ್ಟ ತಾಂಡ ರೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಈ ಶಾಲೆಗೆ ನಾಮಫಲಕವೂ ಸಹ ಇಲ್ಲ. ಶೌಚಾಲಯ ಇದ್ದರೂ ಅದು ಮಕ್ಕಳಿಗೆ ಬಳಕೆ ಮಾಡುವಂತೆ ಇಲ್ಲ. ಶಾಲೆಯ ಹಿಂಭಾಗದಲ್ಲಿ ಗಿಡ ಗಂಟೆ ಬೆಳೆದು ಹಾವು ಚೇಳುಗಳ ತಾಣವಾಗಿ ಮಾರ್ಪಟ್ಟಿದ್ದು, ಮಕ್ಕಳು ಜೀವ ಭಯದಲ್ಲಿ ಶಾಲೆಯಲ್ಲಿ ಕೂರುವಂತಾಗಿದೆ. ಹೋಗಲಿ, ಶಿಕ್ಷಕರಾದ್ರೂ ಮಕ್ಕಳಿಗೆ ಸರಿಯಾಗಿ ಪಾಠ ಕಲಿಸ್ತಾರಾ? ಅದೂ ಇಲ್ಲ. ಹಾಗೆಯೇ ಕಾಲ ಕಳೆಯುತ್ತಿರುವ ಶಿಕ್ಷಕವೃಂದ. ಈ ಶಾಲೆಯಲ್ಲಿ 1ರಿಂದ 5ನೇ ತರಗತಿವರೆಗೆ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿದ್ದು, 15 ಮಕ್ಕಳಿಗೆ ಇಬ್ಬರು ಶಿಕ್ಷಕರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಈ ಮಕ್ಕಳಿಗೆ ಶಿಕ್ಷಣ ಇಲಾಖೆಯಿಂದ ಮೂಲಭೂತ ಸೌಕರ್ಯ ನೀಡುವಲ್ಲಿ ವಂಚಿತಗೊಂಡಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಆಟ ಆಡಲು ಮೈದಾನ ಇಲ್ಲ. ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗಿದೆ ಎಂದು ಹೇಳಬಹುದು. 15 ಮಕ್ಕಳಿಗೆ ಎಸ್ಡಿಎಂಸಿ ಸದಸ್ಯರ ತಂಡವೂ ಸಹ ಇದೆ. ಇತ್ತೀಚೆಗೆ ಕಾಂಪೌಂಡ್ ನಿರ್ಮಾಣ ಹೆಸರಿನಲ್ಲಿ ಬೃಹದಾಕಾರದ 3 ಮರಗಳನ್ನ ಕಡಿದು ಹಾಕಿದ್ದಾರೆ.
ಕರೆಂಟ್ಗೂ ಲೆಟ್ರ್ ಕೊಟ್ಟಿದ್ದೀರಾ? ಯಾರು ಕೊಟ್ಟಿದ್ದೀರಾ?
ಕೊಡ್ತಿದ್ದೀನಿ ಸರ್, ಬರೆದಿದ್ದೀನಿ.
ಪಂಚಾಯತಿಗೂ ಕೊಟ್ಟಿದ್ದೀರಾ?
ಪಂಚಾಯತಿಗೆ ಅಲ್ಲಿ ಕೊಡಿ ಫಸ್ಟು, ಆಮೇಲೆ ನಮ್ಮ ಪಂಚಾಯತಿಗೆ.
ಶಿಕ್ಷಣ ಇಲಾಖೆ ದಾರಿ ತಪ್ಪಿದೆ, ಇಲ್ಲ ಜಾಣ ಕುರುಡರಾಗಿದ್ದಾರೆ? ಪಟ್ಟಣಕ್ಕೆ ಹತ್ತಿರದಲ್ಲಿರುವಂತಹ ಶಾಲೆಯ ಪರಿಸ್ಥಿತಿ ಹೀಗಾದರೆ 40 ಕಿಲೋಮೀಟರ್ ದೂರದಲ್ಲಿ ಇರುವ ಶಾಲೆಗಳ ಪರಿಸ್ಥಿತಿ ಹೇಗಿರಬಹುದು? ಇದನ್ನ ಗಮನಿಸಬೇಕಾದ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕರಿಗೂ ಇರುತ್ತದೆ.
ಶಿರಾ ತಾಲೂಕಿನ ಬೆಟ್ಟಪ್ಪನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಚಂಗಾವರ ಮಾರಣ್ಣ ಗೆಲುವು ಸಾಧಿಸಿದ್ದಾರೆ. ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಿರಾ ತಾಲೂಕಿನ ಬೆಟ್ಟಪ್ಪನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಚಂಗಾವರ ಮಾರಣ್ಣ ಗೆಲುವು ಸಾಧಿಸಿದರು. ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಮೂಡಲಗಿರಿಯಪ್ಪ, ತಿಮ್ಮಕ್ಕ, ಈರಣ್ಣ, ದೊಡ್ಡಕರಿಯಪ್ಪ, ಹನುಮಂತಪ್ಪ, ಮಲ್ಲಿಕಾರ್ಜುನ, ಲತಮ್ಮ, ಆಶಾ, ಮಹಲಿಂಗಪ್ಪ, ಮುಖಂಡರಾದ ಬೆಟ್ಟಪ್ಪನಹಳ್ಳಿ ನಂದೀಶ್, ವಸಂತಕುಮಾರ್, ವೆಂಕಟರಾಮೇಗೌಡ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಬೆಟ್ಟಪ್ಪನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಈ ದಿನ ಅಧ್ಯಕ್ಷರ ಚುನಾವಣೆ ನಡೆದು 9 ಮತಗಳನ್ನು 12 ಸದಸ್ಯರ ಪೈಕಿ 9 ಮತಗಳನ್ನು ಚಲಾಯಿಸುವುದರ ಮೂಲಕ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಬಹುಮತದಿಂದ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ಸಂಘದ ಉಪಾಧ್ಯಕ್ಷರಿಗೂ, ಸರ್ವ ನಿರ್ದೇಶಕರುಗಳಿಗೂ ಮತ್ತು ಈ ಒಂದು ಚುನಾವಣೆಯಲ್ಲಿ ನನ್ನ ಗೆಲುವಿಗೆ ಕಾರಣಕರ್ತರಾದಂಥ ನಮ್ಮ ಬೆಟ್ಟಪ್ಪನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ವ್ಯಾಪ್ತಿಗೆ ಬರ್ತಕ್ಕಂಥ ಚಂಗಾವರ, ದೇವರಟ್ಟಿ, ಬಡಮಂಗನಟ್ಟಿ, ಕುದುರೆಕುಂಟೆ, ಬೆಟ್ಟಪ್ಪನಹಳ್ಳಿ ಮತ್ತು ಲಕ್ಕವನಹಳ್ಳಿ ಗ್ರಾಮದ ಎಲ್ಲ ಮುಖಂಡರುಗಳಿಗೂ ಸಹ ಪಕ್ಷಾತೀತವಾಗಿ ಇವತ್ತು ಭಾಗವಹಿಸಿ ನಮಗೆ ಬೆಂಬಲವನ್ನು ಕೊಟ್ಟು ಇವತ್ತು ಅಧ್ಯಕ್ಷರನ್ನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ನಾನು ಈ ಹಿಂದೆ ಇದೇ ಸಂಘಕ್ಕೆ 1997ನೇ ಸಾಲಿನಲ್ಲಿ ಅಧ್ಯಕ್ಷನಾಗಿ 3 ವರ್ಷಗಳ ಅವಧಿಗೆ ಅಧ್ಯಕ್ಷನಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದೆ. ಜನರ ಅಪೇಕ್ಷೆ ಮೇರೆಗೆ ಮತ್ತು ಒತ್ತಡದ ಮೇರೆಗೆ ಮತ್ತೆ ಈಗ 2024ರಲ್ಲಿ ಪುನರಾಯ್ಕೆಯನ್ನು ಮಾಡಿ ನನಗೆ ಜನರ ಸೇವೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದು ಅಧಿಕಾರ ಅಲ್ಲ, ಇದೊಂದು ಗುರುತರ ಜವಾಬ್ದಾರಿ. ಈ ಏನು ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಯ ರೈತ ಬಾಂಧವರ ಕಷ್ಟ ಸುಖಗಳಿಗೆ ನಾನು ಸ್ಪಂದಿಸ್ತಾ ಅವರ ಸಾಲ ಸೌಲಭ್ಯ ಇನ್ನೊಂದು ಮತ್ತೊಂದು ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಏನು ಸೌಲಭ್ಯಗಳು ಸಿಗುತ್ತೆ, ವಾಹನ ಸಾಲ ಇರ್ಬೋದು ಅಥವಾ ಏನು ಬೆಳೆ ಸಾಲ ಇರ್ಬೋದು, ಮಧ್ಯಮಾವಧಿ ಸಾಲ ಅಥವಾ ದೀರ್ಘಾವಧಿ ಸಾಲ, ಏನೇನು ಅವಕಾಶಗಳು ಸೌಲಭ್ಯಗಳು ಸಿಕ್ಕುತ್ತೋ ಅದೆಲ್ಲವನ್ನು ಪ್ರಾಮಾಣಿಕವಾಗಿ ಪಕ್ಷಾತೀತವಾಗಿ ಎಲ್ರಿಗೂ ನನಗೆ ಮತ ಚಲಾಯಿಸಿರ್ತಕ್ಕಂಥವ್ರು ಇರ್ಬೋದು ಅಥವಾ ವಿರುದ್ಧವಾಗಿ ನನಗೆ ಮತ ಚಲಾಯಿಸಿರ್ತಕ್ಕಂಥವ್ರು ಇರ್ಬೋದು. ಈಗ ಚುನಾವಣೆ ಆಯ್ಕೆ ಆಗೋವರೆಗೂ ಚುನಾವಣೆ, ಚುನಾವಣೆ ಆದಮೇಲೆ ನಾವೆಲ್ಲ ಒಂದೇ. ಹಾಗಾಗಿ ಯಾರೂ ದ್ವೇಷ ಅಸೂಯೆ ಸಾಧನೆ ಮಾಡೋದು ಬೇಡ. ನಾವೆಲ್ಲರೂ ಒಗ್ಗಟ್ಟಾಗಿ ಸಂಘದ ಅಭಿವೃದ್ಧಿಗೆ ಕೆಲಸ ಮಾಡೋಣ.
ತಿಪಟೂರು ರೋಟರಿ ಮತ್ತು ಮಾರನಗೆರೆ ವೀರಭದ್ರೇಶ್ವರ ಸ್ವಾಮಿ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ಕುಮಾರರಾಮ ಕೆರೆಯ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಾಗಿದೆ ಎಂದು ರೋಟರಿ ಗವರ್ನರ್ ಮಹದೇವಪ್ಪ ತಿಳಿಸಿದ್ದಾರೆ. ತಿಪಟೂರು ನಗರದ ಮಾರನಗೆರೆ ಬಡಾವಣೆಯ ಕುಮಾರರಾಮ ಕೆರೆಯು ಸುಮಾರು 180 ಎಕರೆ ಇದ್ದು, ಇದು ತಿಪಟೂರು ನಗರಕ್ಕೆ ಹೊಂದಿಕೊಂಡಿರುವುದರಿಂದ ದಿನೇ ದಿನೇ ನಿವೇಶನಗಳ ಮತ್ತು ಒತ್ತುವರಿ ಕಾರ್ಯ ಮಾಡುತ್ತಾರೆ ಎಂಬ ಉದ್ದೇಶದಿಂದ ಮತ್ತು ಕಲ್ಪತರುನಾಡು ಹೆಚ್ಚಿನ ತೆಂಗು ಬೆಳೆಯುವ ಪ್ರದೇಶವಾಗಿರುವುದರಿಂದ ಅಂತರ್ಜಲ ಮಟ್ಟವೂ ಸಹ ಹೆಚ್ಚುತ್ತಿದೆ ಎಂದರು. ಒಂದು ದೂರಾಲೋಚನೆಯಿಂದ ತಿಪಟೂರು ರೋಟರಿ ವತಿಯಿಂದ ಮತ್ತು ಮಾರನಗೆರೆಯ ಗ್ರಾಮಸ್ಥರ ಸಹಕಾರದೊಂದಿಗೆ ಕುಮಾರರಾಮ ಕೆರೆಯ ಅಭಿವೃದ್ಧಿಪಡಿಸಿ ಮಧ್ಯದ್ವೀಪ ಹಸಿರು ಪಾರ್ಕ್, ಪಕ್ಷಿಧಾಮ ಹೀಗೆ ಅನೇಕ ರೀತಿಯ ನವೀಕರಣ ಮಾಡಲು ಮುಂದಾಗಿದ್ದು, ಈಗಾಗಲೇ 50% ಕಾರ್ಯ ಮುಗಿದಿರುತ್ತದೆ. ಆದುದರಿಂದ ಇಂದು ನಮ್ಮ ರೋಟರಿ ಗವರ್ನರ್ ಮಹದೇವ್ ಪ್ರಸಾದ್ ಅವರು ಹಾಗೂ ಮಾರನಗೆರೆ ಗ್ರಾಮಸ್ಥರು ಕೆರೆಗೆ ಭೇಟಿ ನೀಡಿ ನಡೆಯುತ್ತಿರುವ ಕಾಮಗಾರಿಯನ್ನ ಪರಿಶೀಲಿಸಿದರು. ಇನ್ನು ಹೆಚ್ಚಿನ ಅನುದಾನ ಬಿಡುಗಡೆಯ ಬಗ್ಗೆ ಚರ್ಚಿಸಿ ಮುಂದಿನ ಕಾಮಗಾರಿಯ ಬಗ್ಗೆ ಪರಿಶೀಲಿಸಲಾಯಿತು.
ನಮಸ್ಕಾರ, ಮಹಾದೇವ್ ಪ್ರಸಾದ್ ಅಂತ ರೋಟರಿ ಜಿಲ್ಲೆ ಗವರ್ನರ್ ಮಾತಾಡ್ತಾ ಇದ್ದೀನಿ. ಈಗ ಸಂತೋಷ ಆಗ್ತಾ ಇದೆ ಭಾಳ. ವೀರಭದ್ರೇಶ್ವರ ಸ್ವಾಮಿ ಸೇವಾ ಟ್ರಸ್ಟಿಂದ ಇದೊಂದು ಕಾರ್ಯ ಕೈಗೆ ತೊಗೊಂಡಿರೋದು ಭಾಳ ಸಂತೋಷ ಆಗಿದೆ. ಹಾಗೆ ನಮ್ಮ ತಿಪಟೂರು ರೋಟ್ರಿ ಇಂದ ಕೂಡ ಲಾಸ್ಟ್ ಒಂದು ವರ್ಷದಿಂದನೂ ಮಾಡ್ತಾ ಇದ್ದಾರೆ. ನಮ್ಮ ಹಳೆ ಅಧ್ಯಕ್ಷರು ಮತ್ತು ಈಗಿನ ಅಧ್ಯಕ್ಷರು ಭಾಳ ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಜಲ ಕಮ್ಮಿ ಆಗಿದೆ ಅಂತ ಒಂದು ಕೇಳ್ಪಟ್ಟೆ. ಆದರೆ ಈಗ ಇದನ್ನು ಮಾಡೋದ್ರಿಂದ ಇಲ್ಲಿನ ನೀರಿನ ಜಲ ಒಂದು ಇಂಪ್ರೂವ್ ಆಗುತ್ತೆ ಅಂತ ಒಂದು ಸುದ್ದಿ ಇತ್ತು. ಹಾಗಾಗಿ ಅದನ್ನು ಆಗಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಇದರಲ್ಲಿ ನಮ್ಮ ಕೈಲಾಗಿದ್ದು ಒಂದು ಸೇವೆ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದು. ಹೋದ ವರ್ಷ ಜೂನಲ್ಲಿ ಶುರು ಮಾಡಿತ್ತು ನಮ್ದು ಈ ಕೆಲಸನ. ಸೊ ಈಗ ಒಳ್ಳೆ ಕೆಲಸ ಚೆನ್ನಾಗಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾವು ಕೂಡ ಇದಕ್ಕೆ ನಾವು ಕೈ ಜೋಡಿಸ್ತೀವಿ ಅಂತ ಒಂದು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಮ್ಮ ರೋಟ್ರಿ ಕಡೆಯಿಂದನೂ ನಾವು ಬೇರೆ ಕಡೆ ಕ್ಲಬ್ಗಳಿಂದನೂ ನಾವು ಇದನ್ನ ಬಗ್ಗೆ ಒಂದು ಪ್ರಚಾರ ಮಾಡಿ ಅಲ್ಲೂ ಕೂಡ ಏನಾದರೂ ನಾವು ಸ್ವಲ್ಪ ಹಣ ಸಹಾಯ ಮಾಡೋಕ್ಕಾಗುತ್ತಾ ಅನ್ನೋದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡಿ ಇದನ್ನು ಖಂಡಿತ ನಾವು ನಮ್ಮ ವೀರಭದ್ರೇಶ್ವರ ಟ್ರಸ್ಟ್ ಅವರ ಜೊತೆಗೆ ನಾವು ಸಹಕಾರನ ನಾವು ಜೊತೆಗೆ ನಿಂತ್ಕೊಂಡು ನಾವು ಈ ಕಾರ್ಯನ ಮಾಡೋಣ ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮೊದಲನೇದಾಗಿ ಇಲ್ಲಿ ನಮ್ಗೆ ಕರೆದು ಈ ಒಂದು ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ, ಇಲ್ಲಿ ಲೋಕಲ್ ರೋಟ್ರಿ ಅವ್ರಿಗೆ ಮತ್ತು ಈ ನಮ್ಮ ವೀರಭದ್ರೇಶ್ವರ ಟ್ರಸ್ಟ್ ಅವ್ರಿಗೆ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನಮ್ಮ ಅಧ್ಯಕ್ಷರಾದ ನಮ್ಮ ಸಂಗಮೇಶ್ ಅಣ್ಣ ಅವ್ರದ್ದು ಪಾಲು ಭಾಳ ಹೆಚ್ಚಾಗಿದೆ. ಅವ್ರು ಖಂಡಿತ ಅವರಿಲ್ಲ ಅಂತ ಹೇಳಿದ್ರೆ ಹೇಳಬೇಕು ಅಂದರೆ ಭಗೀರಥನೇ ಅಂತಲೇ ಹೇಳ್ಬೋದು. ಈ ಮಾರನಗೆರೆ ಕೆರೆಗೆ ಅವರೇ ಭಗೀರಥ ಅಂತ ಹೇಳ್ಬೋದು. ನಾವು ಏನು ನಮ್ಮ ಒಂದು ಕೈಲಾದ ಮಟ್ಟಿಗೆ ಮಾಡ್ತಾ ಇದ್ದೀವಿ ಅಷ್ಟೇ. ಬಟ್ ಇದಕ್ಕೆ ಮುಖ್ಯ ಕಾರಣ ನಮ್ಮ ಸಂಗಮೇಶ್ ಅಣ್ಣ ಅವರು. ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇದು ನಮ್ಮದು ಕೋಕೋನಟ್ ಬೆಲ್ಟ್ ಇರೋದ್ರಿಂದ ಅದು ಉಳ್ಸೋಣ ಅಂತೇಳಿ ಆ ಒಂದು ಭೂಮಿ ಕಳಿಬಾರ್ದು ಅಂತ ಒಂದೇ ಉದ್ದೇಶದಿಂದ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಇವತ್ತು ರೋಟ್ರಿ ಎಷ್ಟು ಹೇಳಿದ್ರು ನಾವು ಅವ್ರಿಗೆ ನಾವು ಸಾಕಾಗದ ಹಳ್ಳಿಗಳಿಂದ ಅವರ ನಮ್ಮ ತಿಪಟೂರು ಬಂದಿರತಕ್ಕಂಥ ನಮ್ಮ ಊರಿನ ಎಲ್ಲ ಜನಗಳ ನಮ್ಮ ಸಹಯೋಗದ ಅವ್ರಿಗೆ ಕೃತಜ್ಞತೆ ಹೇಳಿ ನಮ್ಮ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಬಾಲಬಸವನಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಮತ್ತು ವಿಮಾನ ಗೋಪುರ ಕಳಶ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬಾಲಬಸವನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಹಾಗೂ ದಾನಿಗಳು ಸೇರಿ ನೂತನವಾಗಿ ನಿರ್ಮಿಸಿರುವ ಶ್ರೀ ವೀರಾಂಜನೇಯ ಸ್ವಾಮಿಯ ನೂತನ ದೇವಸ್ಥಾನವನ್ನ ಶ್ರೀ ಹನುಮಂತನಾಥ ಮಹಾಸ್ವಾಮೀಜಿ ಉದ್ಘಾಟಿಸಿದರು. ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ, ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ, ಮಾಜಿ ತುಮುಲ್ ನಿರ್ದೇಶಕರಾದ ಎಸ್ಆರ್ ಗೌಡ ಹಾಗೂ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಬೆಳ್ಳಾವಿ ಕಾರದ ಮಠದ ಶ್ರೀ ಕಾರದ ವೀರಬಸವ ಮಹಾಸ್ವಾಮೀಜಿ ಮತ್ತು ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿ, ಸಮಸ್ತ ಗ್ರಾಮಸ್ಥರು, ದೇವಸ್ಥಾನದ ಆಡಳಿತ ವರ್ಗ, ದಾನಿಗಳು ಹಾಗೂ ಗುರು ಹಿರಿಯರು, ಪ್ರಮುಖರು ಉಪಸ್ಥಿತರಿದ್ದರು.
ಅಲ್ಲ, ಕುಡಿಯೋ ನೀರಿಂದು ಕೂಡ 8.5 ಲಕ್ಷ ರೂಪಾಯಿ ಆಗ್ತದೆ ಅಂತ ಹೇಳಿ ಹೇಳಿದ್ದಾರೆ. 8.5 ಲಕ್ಷ ರೂಪಾಯಿನೂ ಕೊಡ್ತೇನೆ ಮತ್ತು ಅದ್ರ ಜೊತೆಗೆ 5 ಲಕ್ಷ ರೂಪಾಯಿ ದೇವಸ್ಥಾನಕ್ಕೂ ಕೂಡ ಕೊಡ್ತೇನೆ. ಅದನ್ನು ಆದಷ್ಟು ಬೇಗ ಅಂದರೆ ನಾಳೆನೇ ಕೊಡ್ತೀನಿ. ದೇವಸ್ಥಾನವನ್ನು ಸಂಪೂರ್ಣವಾಗಿ ಮುಗಿಸಿ ಈ ಕೆಲಸವನ್ನು ಮಾಡಿ ಮುಗಿಸಿ ಅಂತ ಹೇಳಿ ನನಗೆ, ಯಾಕಂದರೆ ಈ ಊರು ಅಂತಂದರೆ ಯಾವಾಗಲೂ ಕೂಡ ನನಗೆ ವಿಶೇಷವಾದಂಥ ಅಭಿಮಾನ. ಯಾವ ಸಂದರ್ಭದಲ್ಲೂ ಕೂಡ ಇವತ್ತು ನಾನು ಕೈ ಹಿಡಿದಿರ್ತಕ್ಕಂಥವ್ರು ನೀವು. ಹಾಗಾಗಿ ನಿಮ್ಮ ಜೊತೆಗೆ ಇರ್ತೀನಿ, ನಾನು ನಿಮ್ಮ ಕೆಲಸವನ್ನು ಪೂರೈಸ್ಕೊಡ್ತೀನಿ ಅಂತ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇವತ್ತಿನ ಸಭಾ ಮತ್ತು ವಿಮಾನ ಗೋಪುರದ ಕಳಶ ಸ್ಥಾಪನೆ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಸ್ಥಲ ಬ್ರಹ್ಮ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಇದೀಗ ತಾನೇ ಆಶೀರ್ವಚನ ನೀಡಿ ದಯಮಾಡಿಸಿದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರಲ್ಲಿ, ಈ ವೇದಿಕೆ ಮೇಲೆ ಆಸೀನರಾಗಿ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಮತಿ ಜಿ. ಈಗಾಗಲೇ ಪರಮ ಪೂಜ್ಯರು ನಿಮಗೆ ಮಾತಾಡಿದ್ದಾರೆ, ಊರಿಂದ ಹೊರಗಿರೋ ಹೆಣ್ಣು ಮಕ್ಕಳಿಗೆ ಕಿರೀಟ ಕೊಡಬಹುದು ಅಂತ ಹೇಳಿ. ಹೌದು, ನನಗೂ ಅದು ಸತ್ಯ ಅನಿಸ್ತು. ಭಾರಿ ಅಂದ್ರೆ RB bank ಅಲ್ಲಿನೂ ಸಮೇತ ದುಡ್ಡನ್ನು ಇಡೋದಿಲ್ಲ, ಆದ್ರೆ ಸಕ್ರಿ ಡಬ್ಬದಲ್ಲಿ ಸಿದ್ದರಾಮಯ್ಯ ದುಡ್ಡು ಆಗಿರಬಹುದು.
ನಮ್ಮ ಸಿದ್ದರಬೆಟ್ಟ ಕ್ಷೇತ್ರದ ಅಧಿಪತಿಯಾಗಿರುವಂಥ ಧ್ಯಾನಿಸುತ್ತ ಈ ಒಂದು ಶುಭ ಮಾಸದಲ್ಲಿ ಇವತ್ತು ಪ್ರತಿಷ್ಠಾಪನೆಗೊಂಡು ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕಳಿಸುತ್ತಿರುವಂಥ ವೀರಾಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಅನಂತ ನಮನ ಸಮರ್ಪಣೆ ಮಾಡಿ ಸದ್ಭಕ್ತರು ಮತ್ತು ಮಕ್ಕಳು ಬಹಳ ಅತ್ಯಂತ ಒಂದು ಪುಣ್ಯದ ಕಾರ್ಯವನ್ನ ತಾವೆಲ್ಲ ಇವತ್ತು ಮಾಡಿದರು. ಒಂದು ಗ್ರಾಮ ಅತ್ಯಂತ ಸುಭಿಕ್ಷವಾಗಿರಬೇಕಾದ್ರೆ, ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದ್ರೆ ಆ ಗ್ರಾಮದಲ್ಲಿ ದೇವಾಲಯಗಳು ಬಹಳ ಮುಖ್ಯ. ಅದರಲ್ಲೂ ವಿಶೇಷವಾಗಿ ಆಂಜನೇಯ ಸ್ವಾಮಿಯ ದೇವಾಲಯಗಳನ್ನ ಒಂದು ಸಣ್ಣ ಗ್ರಾಮ ಇರಲಿ, ಒಂದು ದೊಡ್ಡ ನಗರ ಇರಲಿ, ಇರಲಾರದಂಥ ಊರುಗಳೇ ಇವತ್ತು ಇಲ್ಲ. ಯಾಕೆ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ ಅಂತ ಕೇಳಿದ್ರೆ, ಆಂಜನೇಯ ಸ್ವಾಮಿಯನ್ನ ಹನುಮಂತ ದೇವರು ಅಂತ ಕರೀತಾ ಇದ್ರು. ಇವತ್ತು ಸಹಿತ ನೀವೇನಾದರೂ ಹಳೆಯ ಕಾಲದ ಶಿಲಾಶಾಸನ ನೋಡಿದ್ರೆ ಹನುಮಂತ ದೇವರು ಹನುಮಂತ ದೇವರು ಅಂತ ಹೆಸರನ್ನ ಪಡ್ತಾನೆ ಮಾಡ್ತಾರೆ ಹನುಮಂತ. ಅದಕ್ಕೆಲ್ಲ ಗ್ರಾಮಗಳಲ್ಲಿ ಊರ ಹೊರಭಾಗದಲ್ಲಿ ದೇವಾಲಯಗಳಿರ್ತವೆ. ಪೂಜೆ ಪುನಸ್ಕಾರವನ್ನು ಮಾಡಿದ್ರೆ ಆ ಗ್ರಾಮದ ಸುಖ ಶಾಂತಿಯಿಂದ ಬದುಕುತ್ತೆ ಅನ್ನುವಂಥ ಕಾರಣ.
ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡ್ ಪರಿಷ್ಕರಣೆ ವ್ಯಾಪಕ ವಿರೋಧ ಮತ್ತು ಟೀಕೆಗಳಿಗೆ ಎಡೆಮಾಡಿಕೊಟ್ಟಿದ್ದರಿಂದ ಎಚ್ಚೆತ್ತುಕೊಂಡ ರಾಜ್ಯ ಸರ್ಕಾರ ಕಾರ್ಡ್ಗಳ ಪರಿಷ್ಕರಣೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ. ವಿಧಾನಸೌಧದಲ್ಲಿ ಇಂದು ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಸಚಿವ ಮುನಿಯಪ್ಪ, ಸದ್ಯಕ್ಕೆ ಕಾರ್ಡ್ಗಳ ಪರಿಷ್ಕರಣೆಯನ್ನು ಕೈಬಿಡಲಾಗಿದೆ. ಸರ್ಕಾರಿ ನೌಕರರು ಮತ್ತು ಆದಾಯ ತೆರಿಗೆ ಪಾವತಿದಾರರನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಕಾರ್ಡ್ಗಳು ಯಥಾಸ್ಥಿತಿಯಲ್ಲಿ ಮುಂದುವರಿಯಲಿದೆ. ಮುಂದಿನ ದಿನಗಳಲ್ಲಿ ಪರಿಷ್ಕರಣೆಗೆ ಒಳಪಡಿಸಿ ಸೂಕ್ತ ತೀರ್ಮಾನ ಕೈಗೊಳ್ಳುವವರೆಗೂ ಯಾವುದೇ ಬದಲಾವಣೆ ಇರುವುದಿಲ್ಲ. ಎಲ್ಲ ಕಾರ್ಡ್ಗಳು ಯಥಾಸ್ಥಿತಿಯಲ್ಲೇ ಮುಂದುವರಿಯುತ್ತವೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಪರಿಷ್ಕರಣೆಗೆ ಒಳಪಟ್ಟು ಅಮಾನತುಗೊಂಡಿರುವ ಕಾರ್ಡ್ಗಳನ್ನು ಒಂದು ವಾರದೊಳಗಾಗಿ ನೀಡಿ ಅಕ್ಕಿ ಪಡೆದುಕೊಳ್ಳಲು ಅವಕಾಶ ಕಲ್ಪಿಸಲಾಗುವುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೂಚನೆ ಮೇರೆಗೆ ಬಡವರಿಗೆ ಅನ್ಯಾಯವಾಗದಂತೆ ಎಚ್ಚರಿಕೆ ವಹಿಸುವುದಾಗಿ ತಿಳಿಸಿದರು.
ಮೂರು ರಾಷ್ಟ್ರಗಳ ಪ್ರವಾಸದ ಅಂತಿಮ ಹಂತದಲ್ಲಿ ಗಯಾನಾಕ್ಕೆ ಭೇಟಿ ನೀಡಿದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಗಯಾನಾದ ಅತ್ಯುನ್ನತ ರಾಷ್ಟ್ರೀಯ ಪ್ರಶಸ್ತಿಯಾದ the order of excellence ನೀಡಿ ಗೌರವಿಸಲಾಯಿತು. ಗಯಾನೀಸ್ ಅಧ್ಯಕ್ಷ ಮೊಹಮ್ಮದ್ ಇರ್ಫಾನ್ ಅಲಿ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು.
ಜಾಗತಿಕ ಸಮುದಾಯಕ್ಕೆ ನೀಡಿದ ಅಸಾಧಾರಣ ಸೇವೆ, ರಾಜನೀತಿಜ್ಞ ಮತ್ತು ಭಾರತ ಗಯಾನ ಸಂಬಂಧವನ್ನ ಬಲಪಡಿಸಿಕೊಳ್ಳಲು ನೀಡಿದ ಕೊಡುಗೆಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆರ್ಡರ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಈ ಮಾಹಿತಿಯನ್ನ ಹಂಚಿಕೊಂಡ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಇದು ಭಾರತಕ್ಕೆ ಮತ್ತೊಂದು ಗರಿ ಎಂದು ಬಣ್ಣಿಸಿದ್ದಾರೆ. ಪ್ರಶಸ್ತಿ ಸ್ವೀಕರಿಸಿ ನಂತರ ಮಾತನಾಡಿದ ಭಾಷಣದಲ್ಲಿ ಪಿಎಂ ಮೋದಿ ತಮ್ಮ ಸ್ನೇಹಿತ ಗಯಾನೀಸ್ ಅಧ್ಯಕ್ಷ ಆಲಿ ಅವರಿಗೆ ಧನ್ಯವಾದ ಅರ್ಪಿಸಿದರು. ಇದು ಉಭಯ ದೇಶಗಳ ನಡುವಿನ ಸಂಬಂಧಗಳಿಗೆ, ರಾಷ್ಟ್ರದ ಬಲವಾದ ಬಾಂಧವ್ಯಕ್ಕೆ ಪುರಾವೆಯಾಗಲಿದೆ ಮತ್ತು ಇದು ಪ್ರತಿಯೊಂದು ಕ್ಷೇತ್ರದಲ್ಲೂ ಮುಂದೆ ಸಾಗಲು ನಮ್ಮನ್ನು ಪ್ರೇರೇಪಿಸುತ್ತದೆ ಎಂದು ಅವರು ಹೇಳಿದರು.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.